ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಎಲ್ಲ ನಮ್ಮ ಕನ್ನಡಿಗರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ನಾನು ನಮ್ಮ ಜರಗನಹಳ್ಳಿ ಕ್ರಾಸ್ ಅಲ್ಲಿ ಇದ್ದೀನಿ. ನಾನು ಸಡನ್ ಆಗಿ ಯಾರನ್ನೂ ಇಲ್ಲಿ ಆಟೋ ನೋಡಿದ್ರೆ ತುಂಬಾ ಸಂತೋಷ ಆಯ್ತು. ಮಾತಾಡ್ಸ್ತೀನಿ, ಮಾತಾಡ್ಸ್ಬೋದಾ ಅಂತ ನಾನು ಕೇಳಿದೆ. ಅದಕ್ಕೆ ಈಗ ತಾನೇ ಇಲ್ಲಿ ಗಾಡಿ ಸೈಡ್ಗೆ ಹಾಕೊಂಡೆ. ಬನ್ನಿ ನೋಡೋಣ, ಮಾತಾಡ್ಸೋಣ. ಹಾಯ್, ನಮಸ್ಕಾರ.
ನಮಸ್ಕಾರ ಮ್ಯಾಮ್.
ತುಂಬಾ ಸಂತೋಷ ಆಯ್ತು.
Thank you.
ಒಬ್ಬ ಮಹಿಳೆಯಾಗಿ ನೀವು ಆಟೋ ಓಡಿಸ್ತಿದ್ದೀರಾ. ಎಷ್ಟು ವರ್ಷದಿಂದ ಓಡಿಸ್ತಿದ್ದೀರಾ?
ನಾನು 4 ವರ್ಷದಿಂದ ಓಡಿಸ್ತಾ ಇದ್ದೀನಿ.
4 ವರ್ಷದಿಂದ ಓಡಿಸ್ತಿದ್ದೀರಾ. ಸ್ವಲ್ಪ ಜೋರಾಗಿ ಮಾತಾಡಿ, ಕರೆ ಟ್ರಾಫಿಕ್ ಇದೆ.
4 ವರ್ಷದಿಂದ ಆಟೋನೇ ಓಡಿಸ್ತಾ ಇದ್ದೀನಿ, ಆಟೋ ಫೀಲ್ಡಿಂದಾನೇ.
Very good. ನಿಮ್ ಹೆಸರೇನು?
ನಂದು ಶಾಯಿಸ್ತಾ ಬಾನು.
ಶಾಯಿಸ್ತಾ ಬಾನು. ಸೂಪರ್. ಹೇಗ ಅನ್ಸುತ್ತೆ?
ಚೆನ್ನಾಗಿ ಅನ್ಸುತ್ತೆ ಮ್ಯಾಮ್.
ಕಸ್ಟಮರ್ಸ್ ಎಲ್ಲ ಜನರು ಹೇಗೆ ಇದು ಮಾತಾಡ್ತಾರೆ?
ಏನು ತೊಂದರೆ ಇಲ್ಲ, ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.
ಸೂಪರ್. ಆಟೋ ಓಡಿಸ್ಬೇಕು ಅಂತ ಹೇಗೆ ಬಂತು ಐಡಿಯಾ?
ಮ್ಯಾಮ್, ನಮ್ಮಪ್ಪ ಆಟೋ ಡ್ರೈವರ್ ಇದ್ರು. ಅವ್ರದ್ದು ನೋಡಿ ಕಲ್ತಿ ನಾನು ಆಟೋ ಓಡಿಸ್ತಾ ಇದ್ದೀನಿ. ನಮ್ಮಪ್ಪ ಸ್ವಲ್ಪ ಹುಷಾರಿರ್ಲಿಲ್ಲ ಅವಾಗ. ಇವಾಗ ಅದೇನೆ ಆಟೋ ಓಡಿಸಿ ಆಟೋನೇ ಇದು ಮಾಡ್ತಾ ಇದ್ದೀನಿ.
ಸೂಪರ್. ಈಗ ಎಲೆಕ್ಷನ್ ಬರ್ತಾ ಇದೆ 26ನೇ ತಾರೀಕು.
ಹೌದು ಮ್ಯಾಮ್, ನಾವು ಯಾವತ್ತೂ ಹಾಕೋದು ಕಾಂಗ್ರೆಸ್ಗೆ vote.
ಯಾರು ವೋಟ್ ಹಾಕ್ತೀರಾ? Super, thank you.
Welcome.
ತುಂಬಾ ಸಂತೋಷ ಆಯ್ತು. Thank you, thank you so much. ಒಳ್ಳೇದಾಗ್ಲಿ. Thank you.